ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಂಧನೂರ್ಲಿಂದ ಬರೋಂಥವ್ರು ಸತ ಇಲ್ಲೇ ಹಿಂಗೆ ಹೋಗ್ತಾರೆ. ಹಿಂಗಾಗಿ ಇಲ್ಲಿ ಸ್ವಲ್ಪ ಭಾಳ ತೊಂದರೆ ಆಗ್ಬಿಡ್ತಾರೆ. ಪಾಪ ಹೋಗೋರಿಗೆ ಬರೋರು ನೋಡ್ರಿ ಎಷ್ಟು ತೊಂದರೆ ಆಗಿದೆ ಅಂತ ಹೇಳಿ. ಹೆಣ್ಮಕ್ಳು ಹುಡುಗರು ಕಟ್ಕೊಂಡ್ ಬಂದಿರ್ತಾರೆ, ಬಿದ್ದು ಬಿಡ್ತಾವ ಒಂದೊಂದ್ಸಲ. ನಡ್ಕ ಒಂದಿದೆ ತೆಗ್ಗೈ ಸರ್ ನಡ್ಕ ಮುಂಜಾನೆ ಒಬ್ಬ ಬಿದ್ದ ಅಲ್ಲಿ.
ನಿಮ್ಮ ಒತ್ತಾಯ ಏನು ಸರ್ ಇದು?
ನಮ್ಮ ಒತ್ತಾಯ ಮಾಡಲೇಬೇಕು, ಸೇತುವೆ ಆಗ್ಬೇಕು ಅದು.
Sir okay.
ಹಾಂ.
ಸಾವ್ಕಾಸ್ ಹೋಲ ಬುಗ್ಲಕ್ಕ ಬೇಡ, ಹತ್ರ ಹೋಲ ರೇಸ್ ಅಷ್ಟೇ ಆಪ್ ಕ್ಲಚ್ಚಿನ ಮೇಲೆ.
ನಾನು ಅವ್ರಿಂದ ಹೊಡೆದು ಬಿಡ್ತಿದ್ದೆ.
ನನ್ನ ಹೆಸರು ಶಿವಣ್ಣ ಅಂತೇಳಿ, Shivapura ನಿವಾಸಿ ನಾನು, ಶಿವಪುರದವರು. ಇದು ಈ ಬ್ರಿಡ್ಜ್ ಆಗಿ ಕನಿಷ್ಠ 40 ವರ್ಷದ ಮೇಲ್ಪಟ್ಟ ಆಗಿದೆ. ಅವತ್ತಿನಿಂದ ಇವತ್ತಿನವರೆಗೆ ಇದನ್ನ ಅಪ್ಗ್ರೇಡ್ ಮಾಡ್ತಾನೆ ಇಲ್ಲ. ಮತ್ತೆ ಎಲ್ಲ ಶಾಸಕರಿಗೂ ಹೇಳಿದ್ವಿ. ಈಗಾಗಲೇ 5-6 ಸಲ MLAಗಳು ತಗೊಂಡು ನಮ್ಮ ಊರವರೆಲ್ಲರೂ ಹೋಗಿ ಹೇಳಿದ್ವಿ. ಇದು ಈ ರೀತಿ ಇದ್ದ ಸಲ ಕಾರಣ ಏನಂತಂದರೆ, ಈ ಕಡೆ ಎಲ್ಲ ನದಿ ನಮ್ಮ ವರ್ಷಕ್ಕೊಂದ್ಸಲ ಎರಡು ಸಲ ಫುಲ್ ಮಳೆ ಬಂದಾಗ ಈ ಕಡೆ ಎಲ್ಲ ಮುಳುಗಿ ಬಿಡ್ತಾ ಇದಾವೆ. ನೆಲ್ಲು ಹಚ್ಚಿದ ನೆಲ್ಲು ಮುಳುಗಿ ಬಿಡ್ತಾವೆ.
ಗದ್ದೆ.
ಈ ಕಡೆ ಭಾಗದಾಗ ಗೇಟ್ ಸಿಸ್ಟಮ್ ಇಲ್ಲ. ಹಳೆ ಕಾಲುವೆಗೆ ವಿಜಯನಗರ ಕೆನಾಲ್ಗಳಿಗೆ ಫುಲ್ ನೀರು ಹೋಗಿ ಅಲ್ಲಿ ಹೊಲಗಳು ನಾಶ ಆಗ್ತಿದಾವೆ. ಇಲ್ಲಿ ಇದ್ರಾಗ ಒಂದು ಎರಡು ಸಲ ಈ ಇಂಥ ಮಳೆಗಾಲದಾಗ ಎರಡು ಸಲ ಕಾರ್ ಬಿದ್ದಿತ್ತು. ಒಂದ್ಸಲ ಒಂದು ಕಾರ್ ಬಿದ್ದಿತ್ತೆ, ಎರಡು ಸಲ ಬೈಕ್ ಬಿದ್ದಾವ. ಒಬ್ಬ ಶಾಸಕರು ಹೇಳಿದ್ವಿ, ಅವರು ಅನುದಾನ ಬರಲಿಪ್ಪ ಮಾಡೋಣ ಅನ್ನೋ ಒಂದು ವಿಷಯ ಹೇಳಿದರು.
ಇಲ್ಲ, ಎಲ್ಲ ನೋಡಲ್ಲ.
ಇವಾಗ ಇದು ಈಗ ಪೂರ್ತಿ, ಯಾಕಂದ್ರೆ ಇದು ಎಷ್ಟು ಜೋರ ಕಾರಣ ಅಂದ್ರೆ ಹುಲಿಗೆಮ್ಮಗೆ ಕಂಟಿನ್ಯೂಷನ್ ಎಲ್ಲರೂ ಪ್ರತಿ ವಾರನೂ ಹೋಗ್ತಾರೆ. ಪ್ರತಿ ದಿವಸ ಯಾವ ವಾರ ಅನ್ನೋದು ಇಲ್ಲ. ಇವಾಗ ಕಂಟಿನ್ಯೂ ಇದೇ ರೀತಿ ಜನಸಾಮಾನ್ಯ ಇದೇ.
ಐತ್.
ಐತಾ? ಮಹಾಲಿಂಗಯ್ಯ ಅಂತಂದೇಳಿ ನಮ್ಮ ಹೆಸರು ಮಹಾಲಿಂಗಯ್ಯ ಅಂತಂದೇಳಿ, ಇದ Shivapura ನಿವಾಸಿ.
ಒಂದ್ ಸೆಕೆಂಡ್.
ಇಲ್ಲಿ ಕಾಣ್ತಿರುವ ಹಳ್ಳ ಏನೈತಲ್ಲ, ಸುಮಾರು 20 ವರ್ಷದಿಂದ ಇದೇ ರೀತಿ ಐತೆ ಕೆಲಸ. ಯಾರ ಅಧಿಕಾರಿಗಳು ಬಂದು ನೋಡ್ತಾ ಇಲ್ಲ, ಮಾಡ್ತಾ ಇಲ್ಲ. ಇದು ಹೈ ಲೆವೆಲ್ ಮೇಲ್ದರ್ಜೆಯ ಬ್ರಿಡ್ಜ್ ಆಗ್ಬೇಕಾಗಿತ್ತು, ಆಗಿಲ್ಲ, ಆಗ್ತಾ ಇಲ್ಲ. ಇದು ಪ್ರತಿ ವರ್ಷ ಹಿಂಗಾಗ್ತದೆ. ಹೋದ ವರ್ಷ ಒಂದು ಹುಡುಗ ಗಾಡಿ ಬಿದ್ದು ಗಾಡಿಯಾರು ಹೋಗಿ ಆಮೇಲೆ ನೀರು ಹೋದ್ಮೇಲೆ ತಗೊಳೋಣ. ಇದರಿಂದ ಭಾಳ ಅಸ್ತವ್ಯಸ್ತ ಆಗುತ್ತೆ. ಬಟ್ ಈ ಮಾರ್ಗ ಏನೈತಲ್ಲ, ಹುಲಿಗೆಮ್ಮ ಗುಡಿಗೆ ಅತಿ ಮುಖ್ಯವಾದ ದಾರಿ ಇದು. ಇತ್ತಾಗ ಸಿಂಧನೂರು, ಗಂಗಾವತಿ, ಕಾಟಿಗೆ ಇವೆಲ್ಲ ಮಂದಿ ಹೋಗೋದು ಇಲ್ಲೇ ಹುಲಿಗೆಮ್ಮಗೆ ಹೋಗೋ ಮೇನ್ ದಾರಿ ನೋಡಿ ಎಷ್ಟು ರಶ್ ಇದೆ, ಭಾಳ ಅಸ್ತವ್ಯಸ್ತ ಆಗತೈತಿ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಸ್ವಲ್ಪ ಪರಿಶೀಲನೆ ಮಾಡಿ ಏನು ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಕೇಳ್ಕೊಳ್ತೀವಿ.
ಯಾಕೆ ಕೇಳ್ತಿಲ್ಲ?
ನಾವು ಅವ್ರು ಕೇಳ್ತಾ ಇದ್ದೀವಿ, ಅವ್ರು ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಇನ್ನೂ ಇಷ್ಟು ವರ್ಷ ಆದರೂ ಅದನ್ನ ಮೇಲ್ದರ್ಜೆಯಲ್ಲಿ ಮಾಡಿಲ್ಲ. ಅವ್ರ ಪ್ರತಿ ಅವ್ರ ಗಮನಕ್ಕೂ ಬಂದೈತಿ. ಹೋದ ವರ್ಷನೂ ಎಲ್ಲ ಪೇಪರಿಗೆ ಬಂದೈತಿ. ಪ್ರತಿ ವರ್ಷ ಈ ಮಳೆಗಾಲ ಚಾಲೂ ಆಯ್ತು ಸಾಕು ನೋಡಿ. ಈಗ ರಾತ್ರಿ ಸುರಿದ ಮಳೆಯಿಂದ ಈಗಾಗಲೇ ಎರಡನೇ ಸಲ ಇದು. ಇನ್ನು ವರ್ಷ 3 ತಿಂಗಳ ಬರೀ ಇದಾಗಿದೆ, ನೀರು ಹರಿಯೋದು ಹರಿಯೋದೇ ಇದೆ ಕತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್.